ಕರಾವಳಿ ಮಲೆನಾಡಿನ ಭಾರೀ ಮಳೆ, 9 ಜನ ಬಲಿ, ಗೋಡೆ ಕುಸಿದು ಸಾವು, ದಕ್ಷಿಣ ಕನ್ನಡ, ಕೊಡಗಿಗೆ ಶಾಲೆಗೆ ರಜೆ. ಹಲವು ದಿನಗಳ ಬಳಿಕ ರಾಜ್ಯದ ಕರಾವಳಿ ಮತ್ತು ಮಲೆನಾಡು ಜಿಲ್ಲೆಗಳಲ್ಲಿ ಮತ್ತೆ ಮುಂಗಾರು ಮಳೆ ಆರ್ಭಟಿಸಿದ್ದು, ಭಾರೀ ಗಾಳಿಗೆ ಹಲವೆಡೆ ಮರ ಮತ್ತು ವಿದ್ಯುತ್ ಕಂಬಗಳು ಉರುಳಿದ್ದು, 30ಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಿದೆ. ಮಂಗಳೂರು ಮನೆಯೊಂದರ ಮೇಲೆ ಕಾಂಪೌಂಡ್ ಕುಸಿದು ಒಂದೇ ಕುಟುಂಬದ ನಾಲ್ವರು ಅವಶೇಷಗಳಡಿ ಸಿಲುಕಿ ಮೃತಪಟ್ಟಿದ್ದಾರೆ. ಇನ್ನು ಗುರುವಾರವೂ ಭಾರೀ ಮಳೆ ನಿರೀಕ್ಷೆ ಇದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ ಕೊಡಗಿನ ವಿರಾಜಪೇಟೆ, ಪೊನ್ನಂಪೇಟೆ ತಾಲೂಕು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಅದೇ ರೀತಿ ಅಂಗನವಾಡಿ ಮತ್ತು ಸರ್ಕಾರಿ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಭಾರೀ ಗಾಳಿ ಮಳೆಯಿಂದಾಗಿ ಮೀನುಗಾರರು ಕಡಲಿಗಿಳಿಯದಂತೆ ಜಿಲ್ಲಾಡಳಿತ ಸೂಚಿಸಿದೆ. ಮಲಗಿದ್ದಲ್ಲೇ ಸಮಾಧಿಯಾದರು. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಿ ಕಳೆದೆರಡು ದಿನಗಳಿಂದ ಭಾರೀ ಮಳೆಯಾಗಿದ್ದು, ಉಳ್ಳಾಲ ತಾಲೂಕಿನ ಮಂಜೂರು ಗ್ರಾಮದ ಮದನಗಿರದಲ್ಲಿ ಬುಧವಾರ ಮುಂಜಾನೆ ಕಾಂಪೌಂಡ್ ಗೋಡೆ ಮನೆಯ ಮೇಲೆ ಬಿದ್ದು ಒಂದೇ ಕುಟುಂಬದ ನಾಲ್ವರು ಮಲಗಿದಲ್ಲೇ ಸಜೀವ ಸಮಾಧಿಯಾದರು. ಯಾಸಿರ್ 45, ಅವರ ಪತ್ನಿ ಮರಿಯಮ್ಮ 40, ಮಕ್ಕಳಾದ ರಿಹಾನಾ ಮತ್ತು ರಿಫ್ತಾನಾ ಮೃತಪಟ್ಟರು. ಅದೇ ರೀತಿ ಕರಾವಳಿ ಭಾಗದ ಬಗ್ಗೆ ಮಾತನಾಡುವ ಕರಾವಳಿ ಮಲೆನಾಡಿನಲ್ಲಿ ಭಾರೀ ಮಳೆ, 4 ಜನರ ಸಾವು. ಈಗ ಇನ್ನೊಂದು ವರ್ಷ ನೋಡುವಾಗ ಗೋಡೆ ಕುಸಿದು ಸಾವು, ದಕ್ಷಿಣ ಕನ್ನಡ ಶಾಲೆಗಳಿಗೆ ರಜೆ. ಅದೇ ರೀತಿ ಮುಂದಿನ ವಾರ್ತೆಗಳು ಏನಂತ ನೋಡಬೇಕಾದ್ರೆ, ತುಮಕೂರು 9 ಮಕ್ಕಳ ಮಾರಿದ್ದ ಗ್ಯಾಂಗ್ ಪತ್ತೆ, 7 ಮಂದಿ ಬಂಧನ. ರಾಜ್ಯವನ್ನೇ ಬೆಚ್ಚಿ ಬೀಳಿಸುವ ಮಕ್ಕಳ ಮಾರಾಟ ಜಾಲ ಅಂದರ್. ಮಗುವೊಂದರ ಅಪಹರಣ ಪ್ರಕರಣದ ಬೆನ್ನು ಬಿದ್ದ ಪೊಲೀಸರು ತುಮಕೂರಿನಲ್ಲಿ ದೊಡ್ಡ ಮಕ್ಕಳ ಮಾರಾಟ ಜಾಲವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೆಚ್ಚಾಗಿ ಅಕ್ರಮ ಸಂಬಂಧದಿಂದ ಹುಟ್ಟುವ ಮಕ್ಕಳನ್ನು ಮಕ್ಕಳಿಲ್ಲದ ದಂಪತಿಗೆ ಮಾರಾಟ ಮಾಡುತ್ತಿದ್ದ ಜಾಲದ 7 ಆರೋಪಿಗಳನ್ನು ಗುಬ್ಬಿ ಪೊಲೀಸರು ಬಂಧಿಸಿದ್ದಾರೆ. ಜೊತೆಗೆ ಆರೋಪಿಗಳನ್ನು ಮಾರಾಟ ಮಾಡಿದ್ದ 5 ಮಕ್ಕಳನ್ನು ರಕ್ಷಿಸಿದ್ದಾರೆ. ಸದ್ಯ ಖಾಸಗಿ ನರ್ಸಿಂಗ್ ಕಾಲೇಜಿನ ವ್ಯವಸ್ಥಾಪಕರಾಗಿರುವ ತುಮಕೂರಿನ ಮಹೇಶ್ ಯುಡಿ, ಇಳೂರಿನ ಫಾರ್ಮಸಿಸ್ಟ್ ಮೊಹಮ್ಮದ್ ಶರೀಫ್, ಟ್ಯಾಟೂ ಹಾಕುವ ಗುಬ್ಬಿ ತಾಲೂಕಿನ ಬಿಕ್ಕೆಗುಡಿ ಎನ್ಆರ್ ರಾಮಕೃಷ್ಣ, ತುಮಕೂರಿನ ಹನುಮಂತರಾಜು, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಬೆಳ್ಳೂರಿನ ಮುಬಾರಕ್ ಪಾಷಾ, ಮಧುಗಿರಿ ತಾಲೂಕು ದೊಡ್ಡೇರ ಆರೋಗ್ಯ ಕೇಂದ್ರದ ಗುತ್ತಿಗೆದಾರ ಆಧಾರ ಸಾಫ್ಟ್ ನರ್ಸ್ ಪೂರ್ಣಿಮಾ ಎನ್, ಶಿರಾ ಜ್ಯೋತಿ ನಗರದ ಹಂಗಾಮಿ ನರ್ಸ್ ಸೌಜನ್ಯ ಬಂಧಿತ ಆರೋಪಿಗಳು. ಅದೇ ರೀತಿ ಮುಂದಿನ ವಾರ್ತೆಗಳನ್ನು ನೋಡುವ ಏನಂತ, ಹೇಬಲ ಸರ್ಜಾಪುರ ಮೆಟ್ರೋ ರಾಜ್ಯ ಸರ್ಕಾರಕ್ಕೆ ಡಿಪಿಆರ್ ಸಲ್ಲಿಕೆ. 37 ಕಿಲೋಮೀಟರ್ ಉದ್ದದ ಕಾರಿಡಾರ್ಗೆ ಅಂದಾಜು 28,405 ಕೋಟಿ ವೆಚ್ಚ.
ಬೆಂಗಳೂರು ಮೆಟ್ರೋ ರೈಲು ನಿಗಮವು ಬಹು ನಿರೀಕ್ಷಿತ ಹೆಬ್ಬಾಳ-ಸರ್ಜಾಪುರ ಮೆಟ್ರೋ ಮಾರ್ಗದ ವಿಸ್ತೃತ ಯೋಜನಾ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಅನುಮೋದನೆಗೆ ಸಲ್ಲಿಸಿದೆ. 37 ಕಿಲೋಮೀಟರ್ ಉದ್ದದ ಈ ಕಾರಿಡಾರ್ಗೆ 28,405 ಕೋಟಿ ವೆಚ್ಚ ಅಂದಾಜಾಗಿದೆ. ರಾಜ್ಯ ಸರ್ಕಾರದ ಅನುಮತಿ ದೊರೆತ ಬಳಿಕ ಕೆಪಿಎಲ್ಆರ್ ಕೇಂದ್ರಕ್ಕೆ ಸಲ್ಲಿಕೆಯಾಗಲಿದೆ. ಸದ್ಯಕ್ಕೆ ಯೋಜನೆಗೆ ಬೇಕಾದ ಶೇಕಡಾ 30ರಷ್ಟು ಮೊತ್ತ ಸಾಲದ ರೂಪದಲ್ಲಿ ಸಂಗ್ರಹಿಸಲು ನಿರ್ಧಾರವಾಗಿದೆ. ಭೂಸ್ವಾಧೀನಕ್ಕೆ ಅಗತ್ಯವಾಗಿದ್ದ 5,000 ಕೋಟಿ ರೂಪಾಯಿ ಸೇರಿ ಉಳಿದ ಮೊತ್ತವನ್ನು ರಾಜ್ಯ ಸರ್ಕಾರ ಹಾಗೂ ಇನ್ನುಳಿದ ಮೊತ್ತವನ್ನು ಕೇಂದ್ರ ಸರ್ಕಾರ ಭರಿಸಲಿವೆ ಎಂದು ಬಿಎಂಆರ್ಸಿಎಲ್ ಮೂಲಗಳು ತಿಳಿಸಿವೆ. ಹೆಚ್ಚಿದ ಯೋಜನಾ ವೆಚ್ಚ: ಹಿಂದಿನ ಬಜೆಟ್ನಲ್ಲಿ ಈ ಮಾರ್ಗ ನಿರ್ಮಾಣಕ್ಕೆ 15,000 ಕೋಟಿ ಯೋಜನಾ ವೆಚ್ಚ ಅಂದಾಜಿಸಲಾಗಿತ್ತು. ಆದರೆ ಡಿಪಿಆರ್ ಪೂರ್ಣಗೊಳಿಸುವ ವೇಳೆಗೆ 28,405 ಕೋಟಿ ತಲುಪಿದೆ. ಮೆಟ್ರೋ ಮೊದಲ ಹಂತ 47 ಕಿಲೋಮೀಟರ್ಗೆ 14,137 ಕೋಟಿ ವೆಚ್ಚವಾಗಿತ್ತು. ಎರಡನೇ ಹಂತದಲ್ಲಿ 72 ಕಿಲೋಮೀಟರ್ ಕಾಮಗಾರಿ ಪೂರ್ಣಗೊಳ್ಳುವ ತನಕ 32,000 ಕೋಟಿ ವೆಚ್ಚವಾಗುವ ನಿರೀಕ್ಷೆಯಿದೆ. ಮೆಟ್ರೋ 2A, 2B ಯೋಜನೆಗೆ 14,778 ಕೋಟಿ ಮಾತ್ರ ನಿಗದಿಯಾಗಿದೆ. ಡಿಪಿಆರ್ ಪ್ರಕಾರ ಸರ್ಜಾಪುರದಿಂದ ಕೋರಮಂಗಲ ಮೂರನೇ ಬ್ಲಾಕ್ವರೆಗೆ ಎತ್ತರಿಸಿದ ಮಾರ್ಗದಲ್ಲಿ 17 ನಿಲ್ದಾಣಗಳು ಮತ್ತು ಕೋರಮಂಗಲದ ಎರಡನೇ ಬ್ಲಾಕ್ನಿಂದ ಸುರಂಗ ಮೂಲಕವಾಗಿ ವೆಟರ್ನರಿ ಕಾಲೇಜಿನವರೆಗೆ 11 ನಿಲ್ದಾಣಗಳು. ಗಂಗಾನಗರ ಹೆಬ್ಬಾಳ ನಿಲ್ದಾಣ ಒಂದು ಕಿಲೋಮೀಟರ್ಗೆ 768 ಕೋಟಿ ರೂಪಾಯಿ ವೆಚ್ಚ. ಡಿಪಿಆರ್ ಪ್ರಕಾರ 3A metro ಮಾರ್ಗದ ಪ್ರತಿ ಒಂದು ಕಿಲೋಮೀಟರ್ಗೆ 768 ಕೋಟಿ ವೆಚ್ಚ ಅಂದಾಜಿಸಲಾಗಿದೆ. ಮೆಟ್ರೋ ಮೊದಲ ಹಂತದ ಯೋಜನೆಗೆ ಪ್ರತಿ ಕಿಲೋಮೀಟರ್ಗೆ 334.11 ಕೋಟಿ, ಎರಡನೇ ಹಂತದ ಯೋಜನೆಗೆ ಪ್ರತಿ ಒಂದು ಕಿಲೋಮೀಟರ್ಗೆ 408.90 ಕೋಟಿ, 2A, 2B ಹಂತದ ಯೋಜನೆಯಲ್ಲಿ ಪ್ರತಿ ಒಂದು ಕಿಲೋಮೀಟರ್ಗೆ 254.13 ಕೋಟಿ ವೆಚ್ಚವಾಗುತ್ತಿದೆ. ಇನ್ನು ಕೇಂದ್ರದ ಒಪ್ಪಿಗೆ ಬಾಕಿ ಇರುವ ಮೂರನೇ ಹಂತದಲ್ಲಿ ಪ್ರತಿ ಒಂದು ಕಿಲೋಮೀಟರ್ಗೆ 349.63 ಕೋಟಿ ವೆಚ್ಚ ಅಂದಾಜಿಸಲಾಗಿದೆ. ಎತ್ತರಿಸಿದ ಮಾರ್ಗದಲ್ಲಿರುವ 14.44 ಕಿಲೋಮೀಟರ್ ಸುರಂಗ ಮತ್ತು 22.15 ಕಿಲೋಮೀಟರ್ ಎತ್ತರಿಸಿದ ಮಾರ್ಗವನ್ನು ಆ ಯೋಜನೆಗೆ ಒಳಗೊಂಡಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.